ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Episode one fifty three, brand ambassador ಪೋಸ್ಟ್ಗೆ ಗುಡ್ ಬೈ. ನಿತ್ಯ ಸತ್ಯನ ಹುಡ್ಕೊಂಡು ರೂಮಿಗೆ ಬಂದ್ಲು. ಆದರೆ ಅವಳ ರೂಮ್ನಲ್ಲಿ ಇಲ್ಲದ ನೋಡಿ ಸ್ವಲ್ಪ ಗಾಬರಿಯಾದಂತೆ ಹುಡುಕೊಂಡು ಕೆಳಗೆ ಬಂದ್ಲು. ರಾಹುಲ್, ಹರ್ಷ, ವಿನಯ್ ಮಾತಾಡ್ತಾ ಕೂತಿದ್ರು. ರಾಹುಲಣ್ಣ, ಸತ್ಯ ಎಲ್ಲಿ? ಅವಳು ರೂಮ್ನಲ್ಲಿಲ್ಲ ಅಂದ್ಲು. ರಾಹುಲ್, ಶ್ರುತಿ ಜೊತೆ ಇರ್ತಾಳೆ ನೋಡು ನಿತ್ಯ ಅಂದ. ನಿತ್ಯ, ಹೌದಾ, ಸರಿ ನಾನು ನೋಡ್ತೀನಿ ಅಣ್ಣ ಅಂತ ರಾಧಾ ರೂಮ್ ಹತ್ರ ಬಂದ್ಲು. ಅಲ್ಲಿ ರಾಧಾ ಜೊತೆ ಶ್ರುತಿ, ವರ್ಷ ಜೊತೆಗೆ ಸತ್ಯನೂ ಇದ್ಲು. ಎಲ್ಲರೂ ಸೇರಿ ಹರಟೆ ಹೊಡಿತಾ ಕೂತಿದ್ರು. ನಿತ್ಯ ಒಳಗೆ ಬಂದವಳು, ಓ ಎಲ್ಲರೂ ಇಲ್ಲಿ ಸೇರಿಕೊಂಡು ನನ್ನ ಬಿಟ್ಟು ಏನೋ ಮೀಟಿಂಗ್ ಮಾಡ್ತಾ ಇರೋ ಹಾಗಿದೆ, ಏನು ಡಿಸ್ಕಷನ್ ಮಾಡ್ತಿದ್ರಿ ಅಂತ ಬಂದು ಕೂತ್ಕೊಂಡ್ಲು. ವರ್ಷ, ಹೌದು ನಿತ್ಯಕ್ಕ, ನೀವು ನಮ್ಮ ಅಣ್ಣನ ಜೊತೆ ಬ್ಯುಸಿ ಅಂದ್ಕೊಂಡ್ವಿ ಅಂತ ನಗ್ತಾಳೆ. ರಾಧಾ ವರ್ಷಗೆ, ಏಯ್ ತರ್ಲೆ ಅಂತ, ಡಿಸ್ಕಸ್ ಏನೂ ಇಲ್ಲ ನಿತ್ಯ, ವರ್ಷ ನನಗೆ ಟ್ಯಾಬ್ಲೆಟ್ ಕೊಡೋಕೆ ಅಂತ ಬಂದ್ಲು, ಅವಳ ಜೊತೆ ಶ್ರುತಿ ಸತ್ಯನ ಕರ್ಕೊಂಡು ಬಂದ್ಲು, ಹಾಗೇ ಮಾತಾಡ್ತಾ ಕೂತಿದ್ವಿ ಅಷ್ಟೇ ಅಂದರು. ನಿತ್ಯ, ನಾನು ಸತ್ಯ ಎಲ್ಲಿ ಅಂತ ಮನೆ ತುಂಬ ಹುಡ್ಕೊಂಡು ಓಡಾಡ್ತಾ ಇದ್ದೀನಿ, ನೀನು ಶ್ರುತಿ ಜೊತೆ ಇದೆಯಾ. ಸತ್ಯ, ಏನು ಶ್ರುತಿ, ನನ್ನ ತಂಗಿ ನನಗಿಂತ ನಿನ್ನನ್ನೇ ಹಚ್ಕೊಂಡಿರೋ ಹಾಗಿದೆ ಅಂತ ನಗ್ತಾಳೆ. ಶ್ರುತಿ, ಹೌದು ಮತ್ತೆ ಸತ್ಯ ನಿನಗೆ ಮಾತ್ರ ತಂಗಿನಾ, ನನಗೂ ತಂಗಿನೇ, ಅದಕ್ಕೆ ಅವಳು ನನ್ನ ಜೊತೆ ಇರೋದು ಅಲ್ವಾ ಸತ್ಯ ಅಂದ್ಲು. ರಾಧಾ, ಸರಿ ಸರಿ ನಿತ್ಯ ಹೇಗಿದ್ಯಾ ಈಗ ಅಂದರು. ನಿತ್ಯ, ನನಗೇನಾಗಿದೆ ರಾಧಕ್ಕ, ನೋಡಿ ನಿಮ್ಮ ಮುಂದೆನೇ ಎಷ್ಟು ಆರಾಮಾಗಿದ್ದೀನಿ, ಸತ್ಯ ಸಿಕ್ಕಿದಾಳಲ್ಲ ಅದಕ್ಕೆ ಡಬಲ್ ಖುಷಿಯಾಗಿದ್ದೀನಿ. ಸರಿ ರಾಧಕ್ಕ, ನೀವು ರೆಸ್ಟ್ ಮಾಡಿ, ಸತ್ಯ ಬಾ ಹೋಗೋಣ ನಿದ್ದೆ ಮಾಡುವಂತೆ ಅಂದ್ಲು. ಶ್ರುತಿ, ನಿತ್ಯ ನೀನು ಹೋಗು, ನಾನು ವರ್ಷ ಇದೀವಲ್ಲ ಸತ್ಯನ ನೋಡ್ಕೊತೀವಿ, ಶರತ್ ಸರ್ ನಿಂಗೋಸ್ಕರ ಕಾಯ್ತಾ ಇರ್ತಾರೆ ಅಂದ್ಲು. ನಿತ್ಯ, ಇಲ್ಲ ಇಲ್ಲ, ನಾನು ನನ್ನ ತಂಗಿ ಜೊತೆನೇ ಇರ್ತೀನಿ, ಶರತ್ ಸರ್ ಏನೂ ಅನ್ಕೊಳ್ಳಲ್ಲ, ನಾನು ಅವ್ರಿಗೆ ಹೇಳಿನೇ ಬಂದಿದ್ದೀನಿ ಅಂದ್ಲು. ಶರತ್ ಆ್ಯಂಡ್ ರಾಹುಲ್ ಅಲ್ಲಿಗೆ ಬರ್ತಾರೆ. ಏನು ರಾಧಾ ಅಕ್ಕ ಅವ್ರಿಗೆ ಕಾಟ ಕೊಡ್ತಾ ಇದ್ದೀರಾ ಎಲ್ಲರೂ ಸೇರಿ ಅಂದ ರಾಹುಲ್. ಶ್ರುತಿ, ಹಾಗೇನೂ ಇಲ್ಲ ರಾಹುಲ್, ನಡೀರಿ ಹೋಗೋಣ ಅಂದ್ಲು. ರಾಧಾ ನಿಧಾನವಾಗಿ ಮೇಲೆದ್ದು ನಿಂತ್ಲು. ಸತ್ಯ ಅವಳನ್ನ ಹಾಗೆ ಸ್ವಲ್ಪ ಹೊತ್ತು ನೋಡಿ ಅವಳ ಹತ್ರ ಬಂದು ಹೊಟ್ಟೆ ಮೇಲೆ ಕೈ ಇಟ್ಟು, ಇದು ನಿಮ್ಮ ಹೊಟ್ಟೆ ಯಾಕೆ ಇಷ್ಟು ದೊಡ್ಡದು ಅಂದ್ಲು. ಎಲ್ಲರೂ ಅವಳನ್ನೇ ನೋಡ್ತಾ ನಿಂತಿದ್ರು. ರಾಧಾ, ಯಾಕೆ ಅಂದರೆ ಹೊಟ್ಟೆ ಒಳಗಡೆ ಮಗು ಇರುತ್ತಲ್ಲ ಸತ್ಯ, ಅದಕ್ಕೆ ದೊಡ್ಡದು ಅಂತ ಹೇಳಿದ್ಲು. ಸತ್ಯ, ಹೌದಾ, ತನ್ನ ಹೊಟ್ಟೆ ಮೇಲೆ ಕೈ ಇಟ್ಟು ಹಾಗಾದರೆ ನನಗೆ ಮಗು ಅಂದ್ಲು. ಎಲ್ಲರೂ ಬೇಜಾರಲ್ಲಿ ಮುಖ ಮುಖ ನೋಡ್ಕೊಂಡ್ರು. ಪಾಪ ಸತ್ಯ, ಅವಳಿಗೇನೂ ಅರಿವಿಲ್ಲ. ನಿತ್ಯ ನಗ್ತಾ, ಸತ್ಯ ನಿನ್ನ ಹೊಟ್ಟೆಲಿ ಕೂಡ ಪಾಪು ಇದೆ ಪುಟ್ಟ, ಮೇ ಬಿ ನಿನಗೀಗ ನಾಲ್ಕು ತಿಂಗಳು ಅಲ್ವಾ, ಅದಕ್ಕೆ ನಿನಗೆ ಗೊತ್ತಾಗ್ತಾ ಇಲ್ವೇನೋ, ರಾಧಕ್ಕನ ಹಾಗೆ ನಿನಗೂ ಪಾಪು ಇದೆ ಅಲ್ವಾ ಶರತ್ ಸರ್ ಅಂತ ಖುಷಿಯಲ್ಲಿ ಕೇಳಿದ್ಲು. ಶರತ್, ಅದು ಪಾರಿಜಾತ ಅದು ಅಂತ ರಾಗ ಹೇಳ್ದ. ರಾಹುಲ್, ಇಲ್ಲ ನಿತ್ಯ, ನಮ್ಮ ಸತ್ಯಗೆ ಮಗು ಆಗಲ್ಲ. ಯಾಕಂದರೆ ಅವಳಿಗೆ ಹೇಳೋಕೆ ತುಂಬ ಕಷ್ಟಪಡ್ತಾ ಅದು ನಮ್ಮ ಸತ್ಯಗೆ ಅಬಾರ್ಷನ್ ಆಗಿಬಿಟ್ಟಿದೆ ಅಂದ್ಬಿಟ್ಟ. ನಿತ್ಯ ಅವನ ಮಾತು ಕೇಳಿ ನೋ ಅಂತ ಸತ್ಯ ಮುಖ ನೋಡಿ, ಇಲ್ಲ ರಾಹುಲಣ್ಣ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಮ್ಮ ಸತ್ಯಗೆ ಏನೂ ಆಗಿಲ್ಲ, ಯಾರು ಹೇಳಿದ್ದು ನಿಮಗೆಲ್ಲ ಅಂತ ಅಳ್ತಾಳೆ. ಶರತ್, ಕಾಮ್ ಡೌನ್ ಪಾರಿಜಾತ, ರಾಹುಲ್ ಹೇಳಿದ್ದು ನಿಜ. ನೀನು ಸತ್ಯ ಹಾಸ್ಪಿಟಲ್ನಲ್ಲಿ ಅದ್ಲು ಬದಲಾದಾಗ ಡಾಕ್ಟರಿಂದಾನೇ ಈ ಸತ್ಯ ಗೊತ್ತಾಗಿದ್ದು ನಮಗೆ ಅಂದ. ನಿತ್ಯ ಅನುಕಂಪದಿಂದ ಸತ್ಯನ ತಪ್ಕೊಂಡು, ಸತ್ಯ ನಿನ್ನ ಮಗು ಕಳ್ಕೊಂಡಿರೋದು ನಿನಗೆ ಗೊತ್ತಿಲ್ವಾ, ಎಂಥ ಪರಿಸ್ಥಿತಿನೇ ನಿಂದು ಅಂತ ಅಳ್ತಾಳೆ. ರಾಹುಲ್, ಸಮಾಧಾನ ಮಾಡ್ಕೊ ನಿತ್ಯ, ಆಗಿದ್ದೆಲ್ಲ ಆಗೋಯ್ತು, ಮುಂದೆ ಒಳ್ಳೇದೇ ಆಗುತ್ತೆ. ನಮ್ಮ ಸತ್ಯಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಸೋಣ, ಖಂಡಿತ ಅವಳು ಸರಿ ಹೋಗ್ತಾಳೆ, ನೀನೇನು ಯೋಚನೆ ಮಾಡಬೇಡ ಅಂತ ಸಮಾಧಾನ ಹೇಳ್ದ. ಆಫ್ಟರ್ ನೆಕ್ಸ್ಟ್ ಡೇ ಶರತ್ ಅರ್ಜೆಂಟಾಗಿ ರೆಡಿಯಾಗಿ ಸ್ಟೆಪ್ಸ್ ಇಳಿದು ಬಂದ. ಡೈನಿಂಗ್ ಟೇಬಲ್ ಹತ್ರ ಎಲ್ಲರೂ ತಿಂಡಿಗೆ ಸೇರಿದ್ರು. ತಾನು ಬಂದು ಕುತ್ಕೊಂಡ. ಸುಮತಿ ಅಮ್ಮ, ಶರತ್ ಇವತ್ತು ನೀನು ಫ್ರೀ ಇದೆಯಾ ತಾನೆ? ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋಣ, ನಮ್ಮ ಸತ್ಯ ನಿತ್ಯ ಸಿಗ್ಲಿ ಅಂತ ಒಂದು ಹರಕೆ ಕಟ್ಟಿದ್ದೆ, ಅದನ್ನು ತೀರ್ಸ್ ಬರೋಣ ಅಂದರು. ಶರತ್, ಓಕೆ ಅಮ್ಮ ಹೋಗಿ ಬರೋಣ ಬಿಡಿ ಅಂದ. ದಾಮು ಒಂದೇ ರಭಸದಲ್ಲಿ ಅಲ್ಲಿಗೆ ಬಂದ. ಅದನ್ನ ನೋಡಿ, ಏನಾಯ್ತು ದಾಮು, ಯಾಕೋ ಹೀಗೆ ಬರ್ತಾ ಇದ್ಯಾ ಅಂದ ಶರತ್. ಅಯ್ಯೋ ಬಾಸ್, ಹೊರಗೆ ಮೀಡಿಯಾದವರು ಮತ್ತೆ ಪ್ರೆಸ್ ರಿಪೋರ್ಟರ್ಸ್ ಬಂದಿದ್ದಾರೆ ಅಂತ ಹೇಳ್ದ ದಾಮು. ಶರತ್, ವಾಟ್, ಮೀಡಿಯಾದವರಾ? ಯಾಕೆ, ಅವ್ರನ್ನ ಯಾರು ಬರೋಕೆ ಹೇಳಿದ್ದು ಅಂದ. ನಿತ್ಯ ಸರ್ವಿಂಗ್ ಬೌಲ್ ಇಟ್ಕೊಂಡು ಕಿಚನಿಂದ ಬರ್ತಾ, ನಾನೇ ಪ್ರೆಸ್ ಮೀಟಿಗೆ ಹೇಳಿದ್ದು ಅಂತ ಹೇಳಿ ಡೈನಿಂಗ್ ಟೇಬಲ್ ಮೇಲೆ ಅದನ್ನ ಇಟ್ಲು. ಚಂದ್ರಶೇಖರ್, ನೀನಾ, ಯಾಕೆ ಪುಟ್ಟ ಅಂದ್ರು. ನಿತ್ಯ ಸರ್ವಿಂಗ್ ಬೌಲ್ ಇಟ್ಕೊಂಡು ಕಿಚನಿಂದ ಬರ್ತಾ, ನಾನೇ ಪ್ರೆಸ್ ಮೀಟ್ಗೆ ಹೇಳಿದ್ದು ಅಂತ ಹೇಳಿ ಡೈನಿಂಗ್ ಟೇಬಲ್ ಮೇಲೆ ಅದನ್ನ ಇಟ್ಲು. ಚಂದ್ರಶೇಖರ್, ನೀನಾ, ಯಾಕೆ ಪುಟ್ಟ ಅಂದ್ರು. ನಿತ್ಯ, ಹೇಳ್ತೀನಿ ಮಾವ ಅನ್ಕೊಂಡು, ದಾಮು ಅಣ್ಣ ಅವರಿಗೆಲ್ಲ ಕುಡಿಯೋಕೇನಾದ್ರೂ ವ್ಯವಸ್ಥೆ ಮಾಡ್ತೀರಿ, ನಾವು ಬರ್ತೀವಿ ಅಂದ್ಲು. ಸರಿ ನಿತ್ಯ ಅಂತ ಹೇಳಿ ಹೊರಟ ದಾಮು. ಎಲ್ಲರೂ ಟಿಫನ್ ಮುಗಿಸಿ ಪ್ರೆಸ್ ಮೀಟ್ಗೆ ಹಾಜರಾದರು. ಮನೆಯವರೆಲ್ಲ ಅಂದ್ಕೊಂಡಿದ್ದು ನಿತ್ಯ ತನ್ನ ತಂಗಿ ಸತ್ಯನ ಎಲ್ರಿಗೂ ಇಂಟ್ರಡ್ಯೂಸ್ ಮಾಡ್ಕೊಡ್ಬಹುದು, ಅದಕ್ಕಾಗಿ ಪ್ರೆಸ್ ಮೀಟ್ ಕರೆಸಿರಬಹುದು ಅಂದ್ಕೊಂಡಿದ್ರು. ಆದರೆ ಅವಳ ಉದ್ದೇಶನೇ ಬೇರೆ ಆಗಿತ್ತು. ನಿತ್ಯ, ಸೊ ಹೆಲೋ ಗಾಯ್ಸ್, ನಾನು ನಿಮ್ಮನ್ನೆಲ್ಲ ಇಲ್ಲಿ ಕರೆಸೋ ಉದ್ದೇಶ ತುಂಬ ಸಿಂಪಲ್ ಆಗಿದೆ. ಈಗಾಗಲೇ ನನ್ನನ್ನು ಕಿಡ್ನ್ಯಾಪ್ ಮಾಡಿದ್ದು ನಿಮಗೆಲ್ಲ ಗೊತ್ತಿಲ್ಲದೆ ಇರೋ ವಿಚಾರ ಏನೂ ಇಲ್ಲ. ಇದಕ್ಕೆಲ್ಲ ಕಾರಣ ಏನು, ಇದನ್ನೆಲ್ಲ ಮಾಡಿದ್ದು ಯಾರಿರಬಹುದು ಅನ್ನೋದು ನಿಮ್ಮೆಲ್ಲರ ಪ್ರಶ್ನೆ ಆಗಿತ್ತು. ಅದಕ್ಕೆ ಯಾವುದಕ್ಕೂ ನಿಮಗೆಲ್ಲ ಉತ್ತರ ಕೊಡೋಕ್ಕೆ ನನಗೆ ಆಗಿರಲಿಲ್ಲ. ಇದೆಲ್ಲ ನನ್ನ ವೈಯಕ್ತಿಕ ವಿಚಾರಗಳಾಗಿರೋದ್ರಿಂದ ಇದನ್ನು ಇಲ್ಲೇ ಬಿಡ್ತಾ ಇದ್ದೀನಿ. ಇಷ್ಟಕ್ಕೆಲ್ಲ ಕಾರಣ ನಾನು ಭುವಿ ಎಂಟರ್ಪ್ರೈಸಸ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದು. ಇದರಿಂದ ನನಗೆ ಸ್ವಲ್ಪ ರಿಲೀಸ್ ಬೇಕಾಗಿದೆ, ಆದ್ದರಿಂದ ನಾನು ಬ್ರ್ಯಾಂಡ್ ಅಂಬಾಸಿಡರ್ ಪೋಸ್ಟ್ಗೆ ರಿಸೈನ್ ಮಾಡ್ತಾ ಇದ್ದೀನಿ ಅಂದ್ಲು.
ಮನೆಯವರೆಲ್ಲ ಶಾಕ್ನಲ್ಲಿ ಅವಳನ್ನೇ ನೋಡ್ತಾ ನಿಂತರು. ಚಂದ್ರಶೇಖರ್, ಶರತ್, ನಿತ್ಯ ಏನು ಹೇಳ್ತಿದ್ದಾಳಪ್ಪ? ಅವಳು ಬ್ರ್ಯಾಂಡ್ ಅಂಬಾಸಿಡರ್ ಪೋಸ್ಟ್ಗೆ ರಿಸೈನ್ ಮಾಡಿದರೆ ಅದರಿಂದ ಆಗೋ ದುಷ್ಪರಿಣಾಮಗಳನ್ನು ಫೇಸ್ ಮಾಡೋದು ಹೇಗೆ ಅಂತ ಪಿಸು ಧ್ವನಿಯಲ್ಲಿ ಹೇಳಿದ್ರು. ಮೀಡಿಯಾ, ಮೇಡಮ್, ಇದು ನಿಮ್ಮ ಡಿಸಿಷನ್ನ? ಅವ್ರು ಯಾರಾದರೂ ಒತ್ತಾಯ ಮಾಡಿದಾರಾ? ಹೀಗೆ ಏಕಾಏಕಿ ರಿಸೈನ್ ಮಾಡೋದ್ರ ಹಿಂದೆ ಇರೋ ಕಾರಣ ಏನು ಅಂತ ತಿಳ್ಕೊಬಹುದಾ? ನಿತ್ಯ, ನೋ ನೋ, ನನಗೆ ಯಾರೂ ಫೋರ್ಸ್ ಮಾಡಿಲ್ಲ. ಇದು ನನ್ನ own decision. I want some space to all of this ಅಂದ್ಲು. ಮೀಡಿಯಾ ಶರತ್ಗೆ, ಸರ್, ನಿತ್ಯ ಮೇಡಮ್ ಅವರ ಡಿಸಿಷನ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂದರು. ಶರತ್, ಅದು ಆ್ಯಕ್ಚುಲಿ ಇದೆಲ್ಲ ಅಂತ ಹೇಳೋ ಅಷ್ಟರಲ್ಲಿ ನಿತ್ಯ, ಆ್ಯಕ್ಚುಲಿ ಇದೆಲ್ಲ ನಾನು ಆಲ್ರೆಡಿ ಡಿಸ್ಕಸ್ ಮಾಡಿ ಫೈನಲ್ ಡಿಸಿಷನ್ ತೊಗೊಂಡೆ ಅನೌನ್ಸ್ ಮಾಡ್ತಿರೋದು ಅಂದ್ಲು. ಅವಳೆಲ್ಲ ಮಾತುಗಳಿಂದ ಮನೆಯವರಿಗೆ ಶಾಕ್ ಆಗಿತ್ತು. ಮೀಡಿಯಾ, ಓಕೆ ಮೇಡಮ್, ಮುಂದೆ ಯಾವಾಗಾದರೂ ಮತ್ತೆ ಈ ಪೋಸ್ಟ್ಗೆ ರೀ ಎಂಟ್ರಿ ಆಗೋ ಸಾಧ್ಯತೆ ಇದೆಯಾ? ನಿತ್ಯ, ಸದ್ಯಕ್ಕೆ ಅದ್ರ ಬಗ್ಗೆ ಯೋಚನೆ ಇಲ್ಲ, ಬಟ್ ಈ ಪೋಸ್ಟ್ನ ಭವಾನಿ ಗೆಹರ್ವಾಲ್ ಅವರೇ ರೀಪ್ಲೇಸ್ ಮಾಡ್ತಾರೆ. ನಿಮ್ಮೆಲ್ಲರ ಸಪೋರ್ಟ್ ಅವ್ರ ಮೇಲೆ ಮೊದಲು ಹೇಗಿತ್ತು ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇರಲಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ. Thank you so much ಅಂತ ಹೇಳಿ ಪ್ರೆಸ್ ಮೀಟ್ಗೆ ಎಂಡ್ ಕೊಟ್ಟು ಮನೆಯೊಳಗೆ ಬಂದ್ಲು. ಶರತ್ ಅವಳ ಡಿಸಿಷನ್ನಿಂದ ತುಂಬ ಕೋಪ ಮಾಡ್ಕೊಂಡಿದ್ದ. ನಿಂತ್ಕೋ ಪಾರಿಜಾತ, ಯಾಕೆ ಹೀಗೆ ಮಾಡಿದೆ ಅಂದ. ನಿತ್ಯ, ಏನು ಹಾಗೆ ಇಲ್ಲ ಅನ್ನೋ ಹಾಗೆ ನಾನೇನು ಮಾಡಿದೆ ಸರ್ ಅಂದ್ಲು. ಶರತ್ ಯೂ ಅಂತ ಕೋಪದಲ್ಲಿ ಹೊಡೆಯೋಕೆ ಕೈ ಎತ್ತಿದ. ರಾಹುಲ್ ಶರತ್ ಅಂತ ಕೂಗ್ದ. ನಿತ್ಯ ಅವನ್ನ ಗುರಾಯಿಸಿ ತನ್ನ ಕೈ ಮುಷ್ಟಿ ಕಟ್ಟಿ ಎಲ್ರ ಕಡೆ ಕಣ್ಣಾಡಿಸಿ ಕೈ ಸಡ್ಲ ಬಿಟ್ಲು. ಶರತ್, ನಿನ್ನೆನ ನೀನು ಏನು ಅನ್ಕೊಂಡಿದ್ಯಾ? ಮನೆಯಲ್ಲಿ ದೊಡ್ಡೋರು ಅಂತ ಅಪ್ಪ ಅಮ್ಮ ಅಜ್ಜಿ ಎಲ್ಲರೂ ಇದ್ರೂ ಅವರನ್ನ ಬಿಡು, ನನಗಾದರೂ ಇದ್ರ ಬಗ್ಗೆ ಏನು ಕೇಳಲಿಲ್ಲ, ಯಾರನ್ನೂ ಒಂದು ಮಾತು ಕೇಳದೆ ಇಷ್ಟು ದೊಡ್ಡ ಡಿಸಿಷನ್ ಹೇಗೆ ತಗೊಂಡೆ? ಇದರಿಂದ ಭುವಿ ಎಂಟರ್ಪ್ರೈಸಸ್ನ ವ್ಯಾಲ್ಯೂ ಫೇಲ್ ಡೌನ್ ಆಗುತ್ತೆ ಅನ್ನೋ ಜ್ಞಾನ ಇರಲಿಲ್ವಾ ನಿನಗೆ ಪಾರಿಜಾತ? ಏನಾಗಿದೆ ನಿನಗೆ ಅಂದ. ನಿತ್ಯ, I am sorry sir, ನನಗೆ ಗೊತ್ತು ನಿಮಗೆಲ್ಲ ಇದರಿಂದ ತುಂಬ ಬೇಜಾರಾಗಿದೆ ಅಂತ. ಆದರೆ ನಾನು ಏನು ಮಾಡೋದ್ನೋ ಅದು ನಿಮಗೆ ತಪ್ಪಾಗಿ ಕಾಣಿಸ್ತಾ ಇರ್ಬೋದು, ಆದರೆ ನನ್ನ ಪ್ರಕಾರ ನಾನು ಮಾಡಿದ್ದು ಸರಿ ಇದೆ. ನೀವೇ ಯೋಚನೆ ಮಾಡಿ, ನಾನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾಗಿಂದ ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆಗಳು ನನಗಷ್ಟೇ ಅಲ್ಲದೆ ಸತ್ಯಾಳಿಗೂ ಸಮಸ್ಯೆ ಆಗ್ತಾನೇ ಇದೆ. ಅದಕ್ಕೆ ಸರ್ ನಾನು ಈ ನಿರ್ಧಾರ ಮಾಡಿದ್ದು. ಸತ್ಯ ಸರಿ ಹೋಗೋ ತನಕ ನಾನು ಇದೆಲ್ಲದರಿಂದ ದೂರ ಇರಬೇಕು ಅಂದ್ಕೊಂಡಿದ್ದೀನಿ. ಹೀಗೆ ಹೇಳಿ ಸರ್, ನಾನು ಮಾಡಿದ ತಪ್ಪಾ? ನೀವು ಹೇಳಿ ಮಾವ, ನಿಮಗೆ ನಾನು ಏನಾದರೂ ತಪ್ಪು ಮಾಡಿದೆ ಅನ್ನಿಸ್ತಾ ಅಂದ್ಲು. ಚಂದ್ರಶೇಖರ್, ಇಲ್ಲ ಪುಟ್ಟ, ನೀನು ಏನೂ ತಪ್ಪು ಮಾಡಿಲ್ಲ. ನೀನು ಏನೇ ಮಾಡಿದರೂ ನೂರು ಸಲ ಯೋಚನೆ ಮಾಡಿ ನಿರ್ಧಾರ ಮಾಡಿರ್ತೀಯ ಅಂತ ನಮಗೆ ಚೆನ್ನಾಗಿ ಗೊತ್ತು. Really I appreciate your boldness ಅಂದರು.
ಶರತ್ಗೆ ಸ್ವಲ್ಪ ಕೋಪ ಬಂದರೂ ಅವಳ ಉದ್ದೇಶ ಸರಿ ಅನ್ನಿಸ್ತು. ತಾನೇ ಸಮಾಧಾನ ಮಾಡಿಕೊಂಡು ಸಾರಿ ಪಾರಿಜಾತ ಅಂದ. ನಿತ್ಯ, ಅಯ್ಯೋ ಎಂಥ ಆತ್ರಗೆಟ್ಟ ಆಂಜನೇಯನ ಕಟ್ಕೊಂಡೋ, ನನ್ನ ಮಾತಿಗೆ ಮುಂಚೆ ಕೋಪ ಮಾಡ್ಕೊಳ್ತಾರೆ ಅಂತ ನಗ್ತಾಳೆ. Episode one fifty four. ಸೊಂಟ ಸೂಪರು, ಆದರೆ ಭಾರಿ ಡೇಂಜರು. ಸುಮತಿ ಅಮ್ಮ, ಸಾಕು ಸಾಕು, ಇದ್ರ ಬಗ್ಗೆ ವಾದ ವಿವಾದ ನಡೀರಿ, ಇಲ್ಲಿಂದ ಎಲ್ಲರೂ ಬೇಗ ಹೋಗಿ ರೆಡಿಯಾಗಿ ಬನ್ನಿ ಅಂತ ಹೇಳಿ ಒಳಗೋದ್ರು. ನಿತ್ಯ ಶರತ್ ಹತ್ರ ಬಂದು, ಏನ್ರಿ ಹಾಗೆ ನೋಡ್ತಾ ನಿಂತಿದ್ದೀರಾ, ಅಮ್ಮ ಹೇಳಿದ್ ಕೇಳಿಸ್ತು ತಾನೆ, ಬನ್ನಿ ಅಂತ ಮೂತಿ ತಿರುಗಿಸಿ ತನ್ನ ರೂಮಿಗೆ ಹೋದ್ಲು. ಫ್ರೆಶಪ್ ಆಗಿ ರೆಡಿಯಾಗಿ ವಾಶ್ರೂಮಿಂದ ಹೊರಗೆ ಬಂದ್ಲು. ಶರತ್ ಆಗಲೇ ರೂಮಿಗೆ ಬಂದು ಡಲ್ಲಾಗಿ ಬೆಡ್ ಮೇಲೆ ಫೋನ್ ನೋಡ್ತಾ ಕೂತಿದ್ದ. ಅವಳನ್ನ ನೋಡಿ ಹತ್ರ ಬಂದು ಸರ್ ಅಂದ್ಲು. ಅವನಿಗೆ ಅವಳು ಕೂಗಿದ್ ಕೇಳಿಸ್ಲಿಲ್ಲ, ಹಾಗೇ ಕೂತಿದ್ದ. ನಿತ್ಯ, ಏನಾಯ್ತು ಇವ್ರಿಗೆ ಅಂತ ಹತ್ರ ಬಂದು ಅವನ ಪಕ್ಕ ಕೂತು ಅವನ ಕೆನ್ನೆ ಹಿಡಿದು ತನ್ನತ್ತ ತಿರುಗಿಸಿ, ಯಾಕೆ ಸರ್ ಡಲ್ಲಾಗಿದ್ದೀರಾ, ಏನಾಯ್ತು, ನನ್ನ ಮೇಲೆ ಇನ್ನೂ ಬೇಜಾರಾ ಅಂದ್ಲು. ಶರತ್, ಹಾಗೇನಿಲ್ಲ ಪಾರಿಜಾತ, ಹೀಗೆ ಏನೋ ಥಿಂಕ್ ಮಾಡ್ತಾ ಇದ್ದೆ ಅಷ್ಟೆ ಅಂದ. ನಿತ್ಯ, ಅದೆಲ್ಲ ಸುಳ್ಳು, ನನ್ನ ಮೇಲೆ ಕೋಪ ನಿಮಗೆ ಅಂದ್ಲು. ಶರತ್ ಫೋನ್ ಸೈಡಿಗಿಟ್ಟು ಅವಳ ಕಡೆ ತಿರುಗಿ ಒಳಗೆ ನಗ್ತಾ, ಹೌದು ನಿನ್ ಮೇಲೆ ಕೋಪ, ಏನೀಗ ಅಂದ. ನಿತ್ಯ ಅವನ ಮಾತು ಕೇಳಿ ಸೀರಿಯಸ್ ಆಗಿ ಅಲ್ಲಿಂದ ಮೇಲೆದ್ದು ಎರಡು ಹೆಜ್ಜೆ ಮುಂದೆ ಹೋಗಿ, ಸಾರಿ ಸರ್, ನಿಮಗೆ ಮುಂಚೆ ಇನ್ಫಾರ್ಮ್ ಮಾಡಬೇಕಿತ್ತು, ಇನ್ಮೇಲೆ ನಿಮಗೆ ಕೇಳದೆ ಏನೂ ಮಾಡಲ್ಲ, ಪ್ರಾಮಿಸ್ ಅಂದ್ಲು. ಶರತ್ ನಗು ಕಂಟ್ರೋಲ್ ಮಾಡಿ, ಓ ಸಾರಿ ಅಂದ ತಕ್ಷಣ ಕ್ಷಮಿಸ್ಬೇಕಾ, ಮತ್ತೆ ಇದೇ ತಪ್ಪು ರಿಪೀಟ್ ಆದರೆ ಹೇಗೆ ನಂಬೋದು ನಿನ್ನ ಅಂದ. ನಿತ್ಯ, ಇಲ್ಲ ಸರ್, ತಪ್ಪು ಮಾಡಲ್ಲ ಅಂದೆ ತಾನೇ, ಬೇಕಿದ್ರೆ ನೀವು ಏನು ಹೇಳಿದ್ರೂ ಮಾಡ್ತೀನಿ ಅಂದ್ಲು. ಶರತ್, ಹೌದಾ, ಸರಿ, ಹಾಗಾದರೆ ಕಿವಿ ಹಿಡಿದು ಬಸ್ಕಿ ಹೊಡೆದು ಸಾರಿ ಕೇಳು ಅಂದ. ನಿತ್ಯ, ಸರಿ ಅಂತ ತನ್ನ ಎರಡೂ ಕೈಯಲ್ಲೂ ಕಿವಿ ಹಿಡ್ಕೊಂಡು ಬಸ್ಕಿ ಹೊಡಿತಾ ಒಂದೊಂದು ಬಸ್ಕಿಗೂ ಒಂದೊಂದು ಸಾರಿ ಹೇಳ್ತಾ ಇದ್ಲು. ಶರತ್ ನಗ್ತಾ, ಸ್ಟಾಪ್, ಇದು ಸ್ಮಾಲ್ ಪನಿಷ್ಮೆಂಟ್ ಆಯಿತು, ಯಾಕೋ ಕ್ಷಮಿಸ್ಬೇಕು ಅನ್ನಿಸ್ತಿಲ್ಲ, ಹತ್ರ ಬಾ, ಲಿಪ್ ಕಿಸ್ ಮಾಡಿ ಸಾರಿ ಕೇಳು, ಆಗ ನೋಡೋಣ ಅಂತ ಸ್ಟೈಲಾಗಿ ನಿಂತ್ಕೊಂಡ. ನಿತ್ಯ, ಏನು ಲಿಪ್ ಕಿಸ್ ಮಾಡಬೇಕಾ, ಅದು ನಾನು ಅಂದ್ಲು. ಶರತ್, ಏಯ್ ರಾಕ್ಷಸಿ, ಕಿಸ್ ಕೊಡು ಅಂತ ನಿನ್ನ ಹತ್ರ ತಾನೇ ಕೇಳಬೇಕು, ಕ್ಷಮಿಸ್ಬೇಕೋ ಬೇಡವೋ ಬೇಗ ಡಿಸೈಡ್ ಮಾಡು ಅಂದ. ಅವನಿಗೆ ಒಳ್ಳೆ ಸಿಕ್ಕಿದ್ದೆ ಚಾನ್ಸು. ನಿತ್ಯ, ನಿಮ್ಮ ತಲೆಯಲ್ಲಿ ಸ್ವಲ್ಪ ಆದರೂ ಬುದ್ಧಿ ಇದೆಯೇನ್ರಿ, ಸುಮತಿ ಅಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ದಾರೆ, ನಾನು ಬೇರೆ ಫ್ರೆಶ್ ಆಗಿ ಬಂದಿದ್ದೀನಿ, ಕಿಸ್ ಅಂತೆ ಕಿಸ್ಸು, ಹೋಗಿ ಸ್ನಾನ ಮಾಡೋಗ್ರಿ ಅಂದ್ಲು. ಶರತ್ ಅವಳ ಮಾತು ಕೇಳಿ ನಗ್ತಾ, ಹಾಗಾದರೆ ಕ್ಷಮಿಸೋದು ಬೇಡವಾ ನಿನ್ನನ್ನು ಅಂದ.
ನಿತ್ಯ, ಹೇಯ್ ನೀವು ಕ್ಷಮಿಸಿಲ್ಲ ಅಂದರೆ ಕತ್ತೆ ಬಾಲ ಹೋಗಲೋ ಅಂದ್ಲು. ಶರತ್, ಹ್ಞೂ ಗಂಡ ಅನ್ನೋ ಮರ್ಯಾದೆ ಇದೆಯಾ ನೋಡು ನಿನಗೆ, ಲೋ ಅಂತೆ ರಾಕ್ಷಸಿ ಅಂತ ವಾರ್ಡ್ರೂಬ್ನಲ್ಲಿದ್ದ ಟವೆಲ್ ತೆಗೆದುಕೊಂಡು ಅದರಿಂದ ಅವಳ ಸೊಂಟ ಬಳಸಿ ತನ್ನತ್ತ ಎಳ್ಕೊಂಡು, ಬರ್ತ್ಯಾ ಒಟ್ಟಿಗೆ ಸ್ನಾನ ಮಾಡೋಣ ಅಂದ. ನಿತ್ಯ, ಹೇ ಛೀ, ನಿಮಗೆ ಒಂಚೂರು ನಾಚಿಕೆ ಆಗಲ್ವಾ, ಹೋಗ್ರಿ ಸುಮ್ಮನೆ ಅಂತ ನಾಚಿಕೆಯಿಂದ ಅವನ ಎದೆಗೆ ಕೈ ಹಾಕಿ ತಳ್ಳಿದ್ಲು. ಅವಳ ಸ್ಪರ್ಶದಿಂದ ಶರತ್ಗೆ ಏನೋ ಒಂದು ರೀತಿಯ ಫೀಲಿಂಗ್ ಶುರು ಆಯಿತು. ಶರತ್ ತನ್ನ ಎದೆ ಮೇಲೆ ಕೈ ಇಟ್ಟು ನಿತ್ಯಾನ ನೋಡ್ದ. ಅವಳು ನಾಚ್ಕೊಂಡು ಅವನಿಗೆ ಬೆನ್ನು ಮಾಡಿ ನಿಂತಿದ್ಲು. ಶರತ್ ಮುಗುಳ್ನಕ್ಕು ಸ್ನಾನಕ್ಕೆ ಹೋದ. ನಿತ್ಯ ಅವನಿಗೆ ಸೂಟ್ ಆಗೋ ಬಟ್ಟೆ ರೆಡಿ ಮಾಡಿಟ್ಟು, ಶರತ್ ಸರ್ ಬಟ್ಟೆ ಎತ್ತಿಟ್ಟಿದ್ದೀನಿ, ನೀವು ರೆಡಿಯಾಗಿ ಕೆಳಗೆ ಬನ್ನಿ, ನಾನು ಸತ್ಯನ ರೆಡಿ ಮಾಡಿ ಅವಳ ಜೊತೆ ಬ ಇರ್ತೀನಿ ಅಂದ್ಲು. ಶರತ್ ಓಕೆ ಪಾರಿಜಾತ ಅಂದ. ಅವಳು ಕೆಳಗೆ ಬರ್ತಿದ್ದಂತೆ ಎಲ್ಲರೂ ಹಾಲ್ನಲ್ಲಿ ಸೇರಿದ್ರು. ಓ ಎಲ್ಲರೂ ರೆಡಿಯಾಗಿಬಿಟ್ರಾ, ನಾವೇ ಲೇಟ್ ಹಾಗಾದರೆ ಅಂದ್ಲು. ಅಜ್ಜಿ, ಎಲ್ಲರೂ ಜೋಪಾನವಾಗಿ ಹೋಗಿ ಬನ್ನಿ ಅಂದರು. ನಿತ್ಯ, ಯಾಕಜ್ಜಿ ನೀವು ಬರಲ್ವಾ ಅಂದ್ಲು. ಅಜ್ಜಿ, ರಾಧಾ ಹತ್ರ ಇರೋದು ಯಾರಮ್ಮ, ಅದಕ್ಕೆ ಇವೆಲ್ ನೀವೆಲ್ಲ ಹೋಗಿ ಬನ್ನಿ, ನಾನು ರಾಧಾ ಜೊತೆ ಇರ್ತೀನಿ ಅಂತ ಅಂದರು. ಚಂದ್ರಶೇಖರ್, ಓಕೆ ಹರ್ಷ, ರಾಹುಲ್ ಹುಷಾರಾಗಿ ಹೋಗಿ ಬನ್ರಪ್ಪ, ನನಗೆ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ಬರ್ತೀನಿ ಅಂತ ಹೇಳಿ ಹೊರಟರು. ಸುಮತಿ, ಹರಕೆ ಇರೋದ್ರಿಂದ ಸ್ವಲ್ಪ ಬೇಗ ಹೋಗಿದ್ದಿದ್ರೆ ಬೇಗ ಮುಗಿಸ್ಕೊಂಡು ಬರ್ಬೋದಿತ್ತು, ತಡ ಆಗೋದ್ರೆ ಕಷ್ಟ ಅಂದರು. ರಾಹುಲ್, ಒಂದು ಕೆಲಸ ಮಾಡೋಣ ಹರ್ಷ, ನಾವೆಲ್ಲ ಮುಂದೆ ಹೋಗಿರೋಣ, ಶರತ್ ನಿತ್ಯ ಒಟ್ಟಿಗೆ ಬರ್ತಾರೆ ಬನ್ನಿ ಅಂತ ಅಂದ. ನಿತ್ಯ, ಹೌದು ಅಮ್ಮ, ನೀವು ಹೊರಡಿ, ನಾನು ಸತ್ಯ ವರ್ಷ ಸರ್ ಜೊತೆ ಬರ್ತೀವಿ ಅಂದ್ಲು. ರಾಹುಲ್, ಬೇಡ ನಿತ್ಯ, ಸತ್ಯ ನಮ್ಮ ಜೊತೆ ಇರಲಿ, ಶ್ರುತಿ ಕರ್ಕೊಂಡ್ ಬಾ ಅಂತ ಸತ್ಯ ಜೊತೆಗೆ ಅವರೆಲ್ಲ ಮುಂದೆ ಒಂದು ಕಾರಲ್ಲಿ ಹೊರಟ್ರು. ನಿತ್ಯ ಸೋಫಾ ಮೇಲಿದ್ದ ಸ್ಮಾಲ್ ಟೇಬಲ್ ಮೇಲೆ ಫೋನ್ ಇಟ್ಟು ಟೂ ಮಿನಿಟ್ಸ್ ವರ್ಷ ಬಂದೆ ಅಂತ ಹೇಳಿ ಕಿಚನ್ ಕಡೆ ಹೋದ್ಲು. ಪುಟಾಣಿ ಚಿರು ಆಟ ಆಡ್ತಾ ನಿತ್ಯ ಟೇಬಲ್ ಮೇಲೆ ಇಟ್ಟಿದ್ದ ಫೋನ್ ಬೀಳಿಸ್ತು. ಅದು ಕೆಳಗೆ ಬಿದ್ದು ಸ್ವಲ್ಪ ಸ್ಕ್ರ್ಯಾಚ್ ಆಯಿತು. ಅದನ್ನು ಆ ಕಡೆಯಿಂದ ನೋಡಿ ನಿತ್ಯ ಓಡ್ ಬಂದು ಫೋನ್ ಕೈಗೆತ್ಕೊಂಡು ಕೋಪದಿಂದ, ಅಯ್ಯಯ್ಯೋ ಫೋನ್ ಸ್ಕ್ರ್ಯಾಚ್ ಆಗೋಯ್ತಲ್ಲ ಅಂದ್ಲು. ಅಷ್ಟರಲ್ಲಿ ಶರತ್ ಕೂಡ ರೆಡಿಯಾಗಿ ಕೆಳಗೆ ಬಂದ. ಪುಟಾಣಿ ಚಿರು, ಸಾರಿ ನಿತ್ಯ ಡಾರ್ಲಿಂಗ್, ನಾನು ನೋಡಲಿಲ್ಲ, ನಿನ್ನ ಫೋನ್ ಹೊಡೆದ್ಬಿಟ್ಟೆ, ಸಾರಿ ಅಂತು. ನಿತ್ಯ, ಸಾರಿ ಅಂತೆ ಸಾರಿ, ನಿನಗೇನು ಕಣ್ ಕಾಣಿಸಲ್ವ ಚಿರು, ನೀನೇನು ಇನ್ನೂ ಮಗು ಅಂದ್ಕೊಂಡಿದ್ಯಾ, ವಸ್ತುಗಳ ಮೇಲೆ ಜ್ಞಾನ ಇಲ್ಲ, you idiot ಅಂತ ಹೊಡೆಯೋಕ್ಕ ಎತ್ತಿದ್ಲು. ಅದನ್ನ ನೋಡಿ ವರ್ಷ ಶರತ್ ಫುಲ್ ಶಾಕ್. ಶರತ್ ಜೋರಾಗಿ ಪಾರಿಜಾತ ಅಂತ ಕೂಗ್ದ. ಹತ್ರ ಬಂದು, ನೀನಾ ಈಗ ಬಿಹೇವ್ ಮಾಡ್ತಾ ಇರೋದು, ಅದು ನಿನ್ ಪುಟಾಣಿ ಚಿರು ಜೊತೆ. ಅವತ್ತು ಇದೇ ತಪ್ಪನ್ನ ಲಾವಣ್ಯ ಮಾಡಿದ್ದಕ್ಕೆ ಅವಳು ಕಪಾಳಕ್ಕೆ ಹೊಡೆದೆ, ಇವತ್ತು ನೀನ್ ಪುಟಾಣಿ ಮೇಲೆ ಕೈ ಮಾಡೋಕೆ ಹೊರಟಿದ್ಯಾ ಅಂದ. ನಿತ್ಯ ಪುಟಾಣಿನ ನೋಡಿ ಛೇ ನನ್ನ ಬುದ್ಧಿಗೆ ಏನಾಗಿದೆ ಅಂತ ಬೇಜಾರು ಮಾಡಿಕೊಂಡು ಮಂಡಿ ಊರಿಗೆ ಕೂತು, ಸಾರಿ ಪುಟಾಣಿ, ನಿತ್ಯ ಡಾರ್ಲಿಂಗ್ಗೆ ಕೋಪ ಬಂದ್ಬಿಡ್ತು, ಕ್ಷಮಿಸ್ಬಿಡು ಕಂದ ಅಂದ್ಲು. ಪುಟಾಣಿ ಚಿರು, ನಿತ್ಯ ಡಾರ್ಲಿಂಗ್ ನಿನಗೆ ನಾನೇ ಬೇಜಾರು ಮಾಡಿದೆ ಅಲ್ವಾ, ಸಾರಿ ಅಂತು. ನಿತ್ಯ ಪುಟಾಣಿನ ತಪ್ಕೊಂಡು ಎರಡೂ ಕೆನ್ನಿಗೆ ಮುತ್ತಿಟ್ಟು, ಈಗ ಅದೆಲ್ಲ ಬಿಡು ಹೋಗೋಣ ಅಂತ ಅಂದ್ಲು. ಅವ್ರು ಮೂರು ಜನ ಕೂಡ ಹೊರಟ್ರು. ದೇವಸ್ಥಾನದ ಹತ್ರ ಬರ್ತಿದ್ದಂತೆ ಶರತ್ಗೆ ಹರ್ಷನಿಂದ ಕಾಲ್ ಬಂತು. ರಿಸೀವ್ ಮಾಡಿ, ರೀಚ್ ಆದ್ವಿ ಹರ್ಷ, ತ್ರೀ ಮಿನಿಟ್ಸ್ ಒಳಗೆ ಬರ್ತೀವಿ ಅಂದ. ಆ ಕಡೆಯಿಂದ ಹರ್ಷ, ಬ್ರೋ ಬರುವಾಗ ಐದು ಈಡ್ಗಾಯಿ ಅಂತೆ ತೊಗೊಂಡು ಬನ್ನಿ ಅಂದ ಹರ್ಷ. ಅದಕ್ಕೆ ಶರತ್ ಓಕೆ ಅಂತ ಹೇಳಿ ಕಾಲ್ ಕಟ್ ಮಾಡಿ, ಪಾರಿಜಾತ ನೀನು ವರ್ಷ ಅಲ್ಲಿ ಈಡ್ಗಾಯಿ ಅಂತೆ ತೊಗೊಳ್ತಾ ಇರಿ, ನಾನು ಕಾರ್ ಪಾರ್ಕ್ ಮಾಡಿ ಬರ್ತೀನಿ ಅಂತ ಹೇಳ್ದ. ಅವರಿಬ್ಬರು ಕಾರಿಂದ ಇಳಿದು ಕಾಯಿ ತಗೊಂಡು ದೇವಸ್ಥಾನದ ಎಂಟ್ರೆನ್ಸ್ ಒಳಗಡೆ ಬರ್ತಿದ್ರು. ದೇವಸ್ಥಾನದ ಹೊರಗೆ ನಿಂತು ಹೋಗೋ ಬರೋ ಹುಡುಗಿರ್ನ ರೇಗಿಸ್ತಾ ನಿಂತಿದ್ದ ಇಬ್ರು ಪುಡಿ ರೌಡಿಗಳು ಅವರಿಬ್ಬರನ್ನ ನೋಡಿ ಹಾಗೆ, ಆಹಾ ಅಲ್ಲಿ ನೋಡು ಮಚ್ಚ, ದೇವಸ್ಥಾನಕ್ಕೆ ಎಂಥ ಫಿಗರ್ ಬಂದಿದೆ ಅಂದ ಒಬ್ಬ. ನಿತ್ಯ ವರ್ಷ ಒಬ್ರನ್ನೊಬ್ರು ನೋಡಿ ಅವರನ್ನ ನೋಡಿದ್ರು. ಅಷ್ಟರಲ್ಲಿ ಶರತ್ ಕೂಡ ಬಂದ. ಇನ್ನೊಬ್ಬ, ಆಹಾ ಆ ಲೈಟ್ ಎಲ್ಲೋ ಸ್ಯಾರಿ ಹಾಕಿರೋ ಅಕ್ಕಿ ಸೊಂಟ ನೋಡ್ತಿದ್ರೆ ಹ್ಮ್ ಅಂತ ನುಲೀತಿದ್ದ. ಶರತ್ ಕೋಪದಲ್ಲಿ, ಏಯ್ ಎಲ್ಲರೂ ದೇವಸ್ಥಾನಕ್ಕೆ ಬರೋದು ಒಳ್ಳೇದಾಗ್ಲಿ ಅಂತ ಇಂಥ ಪವಿತ್ರವಾದ ಸ್ಥಳದಲ್ಲಿ ನಿಂತ್ಕೊಂಡು ಹೆಣ್ಮಕ್ಳನ್ನ ರೇಗಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವೇನ್ರೋ ನಿಮಗೆ ಅಂದ. ಆ ಪುಂಡ, ಯೋ ಮೇಷ್ಟ್ರೆ, ಇಂಥ ಫಿಗರ್ಗಳು ಸೊಂಟ ಕಾಣೋ ಹಾಗೆ ಬಟ್ಟೆ ಹಾಕ್ಕೊಂಡು ರೋಡಿಗೆ ಬರೋದೇ ನಮ್ಮಂಥವ್ರು ನೋಡಲಿ ಅಂತ ನಾವು ಅದನ್ನೇ ಮಾಡ್ತಾ ಇರೋದು. ಅದಕ್ಕೆ ದೇವಸ್ಥಾನ ಆದ್ರೇನು ಸ್ಮಶಾನ ಆದ್ರೇನು ಅಂತ ಒಬ್ರೊಬ್ರು ಹೈಫೈ ಮಾಡ್ಕೊಂಡು ನಗ್ತಾರೆ. ಶರತ್ ಕೋಪದಲ್ಲಿ you scoundrels ಅಂತ ಕೈ ಮುಷ್ಟಿ ಕಟ್ಟಿ ಹೊಡಿಯೋಕೆ ಮುಂದಾದ. ನಿತ್ಯ ಅವನಿಗೆ ಕೈ ಅಡ್ಡ ಹಿಡಿದು ಮುಂದೆ ಹೋಗ್ದಂತೆ ತಡೆದು ನಿಲ್ಲಿಸಿದ್ಲು. ಮತ್ತೆ ಆ ಪುಂಡರ್ಗೆ, ಏನು ಸೊಂಟ ನೋಡ್ತಾ ಇದ್ರೆ ಏನು ಮಾಡಬೇಕು ಅನ್ಸುತ್ತೆ ಅಂದ್ಲು. ಆ ಪುಂಡ್ರು, ಆಹಾ ಒಂದ್ಸಲ ಚಾನ್ಸ್ ಕೊಟ್ಟು ನೋಡು ಚಿನ್ನ, ಬೆಣ್ಣೆ ಮುದ್ದೆ ಹಾಕಿ ಕಾಣ್ತಾ ಇರೋ ಆ ಸೊಂಟನ ಒಮ್ಮೆ ಮೃದುವಾಗಿ ಗಿಲ್ ನೋಡೋಕೆ ಅಂದ. ನಿತ್ಯ, ಓಹೋ ಹೌದಾ, ಸರಿ ಇಬ್ಬರು ಒಟ್ಟಿಗೆ ಬರ್ತೀರಾ ಇಲ್ಲ ಒಬ್ಬೊಬ್ರಾಗಿ ಬರ್ತೀರಾ ಅಂದ್ಲು. ಅವರು, ನಾವು ಯಾವಾಗಲೂ ಪಾರ್ಟ್ನರ್ಶಿಪ್ನಲ್ಲೇ ಬ್ಯಾಟಿಂಗ್ ಮಾಡೋದು ಅಂದರು. ಶರತ್ಗೆ ಅವ್ರು ಆಡಿದ ಹೊಲಸು ಮಾತುಗಳು ಕಣ್ಣು ಕೆಂಪಾಗುವಂತೆ ಕೋಪ ತರಿಸಿದ್ರು. ನಿತ್ಯ ಬಿಹೇವಿಯರ್ ನೋಡಿ ಆಶ್ಚರ್ಯದಲ್ಲಿ ಅವಳನ್ನೇ ನೋಡ್ತಾ ಪಾರಿಜಾತ ಅಂದ. ನಿತ್ಯ ಅವನ ಕಡೆ ನೋಡದೆ ಕೈ ಅಡ್ಡ ಹಿಡಿದು ಮಾತಾಡಬೇಡ ಅನ್ನುವಂತೆ ಶ್ ಅಂತ ಆ ಪುಂಡ್ರನ್ನ ನೋಡ್ತಾ ಸೊಂಟ ಕಾಣೋ ಹಾಗೆ ಸೀರೆ ಸೆರಗು ಹಿಡಿದು ಸೊಂಟಕ್ಕೆ ಕಟ್ಟಿ ಮುಟ್ಟು ಬನ್ನಿ ಅಂದ್ಲು. ವರ್ಷ ಶರತ್ ಇಬ್ರಿಗೂ ಇದು ಸರ್ಪ್ರೈಸ್ ಆಗಿತ್ತು. ಒಬ್ರನ್ನೊಬ್ರು ನೋಡಿಕೊಂಡು ನಿತ್ಯ ಕಡೆ ನೋಡಿದ್ರು.
ಆ ಪುಂಡ್ರಿಬ್ರು ಅವಳ ಹತ್ರ ಬಂದು ನಿಂತು ಇಬ್ರು ಒಟ್ಟಿಗೆ ಅವಳ ಸೊಂಟ ಮುಟ್ಟೋಕೆ ಮುಂದಾದ್ರು. ನಿತ್ಯ ಒಬ್ಬನ ಕೈನ ಹಿಡಿದು ಟ್ವಿಸ್ಟ್ ಮಾಡಿ ತಿರುವಿ ವರ್ಷ ಹಿಡ್ದಿದ್ದ ಈಡ್ಗೈ ಬುಟ್ಟಿಯಲ್ಲಿದ್ದ ಒಂದು ತೆಂಗಿನಕಾಯಿ ತಗೊಂಡು ಇನ್ನೊಬ್ಬನ ತಲೆಗೆ ಹೊಡೆದ್ಲು. ಅವನ ತಲೆ ಜೊತೆಗೆ ತೆಂಗಿನಕಾಯಿ ಕೂಡ ಹೊಡೆದು ರಕ್ತ ಎಳ್ನೀರಿನ ಹಾಗೆ ಸುರಿಯೋದಕ್ಕೆ ಸ್ಟಾರ್ಟ್ ಆಯಿತು. ಅವನು ನೋವಿಂದ ಅಮ್ಮ ಅಂತ ಕಿರ್ಚ್ದ. ಇನ್ನೊಬ್ಬನ ಕೈ ಪೂರ್ತಿಯಾಗಿ ಟ್ವಿಸ್ಟ್ ಮಾಡಿ, ಆ ಏನು ಅಮ್ಮನ, ಈಗ ಅಮ್ಮ ನೆನಪಾದ್ರ ನಿಮಗೆ? ಹಾಂ, ಸೊಂಟ ಗಿಲ್ಬೇಕಾ? ಈಗ ಮುಟ್ಟು ದಮ್ಮಿದ್ರೆ ಮುಟ್ರೋ ಕಚ್ಚಡ ನನ್ನ ಮಕ್ಕಳ, ನೀವು ನೋಡೋ ದೃಷ್ಟಿ ಸರಿಯಾಗಿದ್ರೆ ಯಾವ ಬಟ್ಟೆ ಹಾಕಿದ್ರೆ ಏನ್ರೋ ಸೊಂಟ ನೋಡ್ತೀರಾ? ನಿಮ್ಮಮ್ಮ ನಿಮ್ಮನ್ನ ಕುತ್ಕೊಂಡು ಮೆರೆಸಿದ್ದು ಇದೇ ಸೊಂಟದ ಮೇಲೆ ಅಲ್ವೇನ್ರೋ? ದೇವಸ್ಥಾನದಲ್ಲೂ ನಾಯಿಗಳ ಬುದ್ಧಿ ತೋರಿಸ್ತೀರಾ ಅಂತ ಟ್ವಿಸ್ಟ್ ಮಾಡ್ತಾನೆ ಇದ್ಲು. ಅವನು ನೋವು ತಾಳ್ಲಾರ್ದೆ, ಅಕ್ಕ ತಪ್ಪಾಯ್ತು ಬಿಟ್ಬಿಡಕ್ಕ, ಇನ್ಯಾರ ಸವಾಸಕ್ಕೂ ಹೋಗಲ್ಲ ಬಿಟ್ಬಿಡಕ್ಕ ಅಂತ ಕಿರ್ಚ್ತಾನೆ. ನಿತ್ಯ, ಇನ್ಮೇಲೆ ನಿನ್ನ ಹೆಂಡತಿ ಸೊಂಟ ಮುಟ್ಟಬೇಕು ಅಂದರೂ ಅವಳ ಪರ್ಮಿಷನ್ ತೊಗೊಂಡು ಮುಟ್ಟಬೇಕು, ಲೋಫರ್ ನನ್ನ ಮಗನೇ ಅಂತ ಕೈ ಬಿಟ್ಲು. ಅವರಿಬ್ಬರು ಅಲ್ಲಿಂದ ಜೂಟಾದರು. ವರ್ಷ ಇನ್ನೂ ಸರ್ಪ್ರೈಸ್ನಲ್ಲೇ ಇದ್ಲು. ನಿತ್ಯ ಅಕ್ಕ ನಿಜವಾಗ್ಲೂ ಇದು ನೀವೇನಾ ಅಂದ್ಲು. ನಿತ್ಯ ಅವರಿಬ್ಬರನ್ನ ನೋಡಿ ಇಷ್ಟಕ್ಕೆ ಶಾಕ್ ಆದ್ರಾ, ಬನ್ನಿ ಒಳಗೆ ಹೋಗೋಣ ಅಂತ ಮುಂದೆ ಹೋದ್ಲು. ಡಿಯರ್ ಲಿಸ್ನರ್ಸ್, ಈ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆಲ್ರೆಡಿ ನಿಮಗೆ ನಿತ್ಯ ಇವಳು ನಿಜವಾಗ್ಲೂ ನಿತ್ಯನೇನಾ ಅನ್ನೋ ಕನ್ಫ್ಯೂಷನ್ ಶುರುವಾಗಿತ್ತು. ಸೊ ಈ ಎಪಿಸೋಡ್ನಿಂದ ಅರ್ಧ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಮುಂದಿನ ಎಪಿಸೋಡಲ್ಲಿ ಇನ್ನೂ ಕ್ಲಿಯರ್ ಮಾಡ್ತೀನಿ. ಸೊ ಮುಂದಿನ ಎಪಿಸೋಡ್ಗಾಗಿ ವೆಯ್ಟ್ ಮಾಡ್ತಾಯಿರಿ.